ಅದು ಅದಕ್ಕೂ ಹೊಡೆದಿದ್ದಾರೆ, ಎಲ್ಲ ಹೊಡೆದಿದ್ದಾರೆ. ಹೆಂಗ್ ಹೊಡೆದಿದ್ದಾರೆ ಸರ್? ಬರೀ ಗಂಡ್ ಮಕ್ಳೇ ಸರ್, ಒಳಗಡೆ ನುಗ್ಗಿ ಹೊಡೆದಿದ್ದಾರೆ.
ಮನೆ ನುಗ್ಗಿನೇ?
ಮನೆಗೆ ನುಗ್ಗಿ ಹೊಡೆದಿದ್ದಾರೆ ಸರ್.
ಯಾರು ಅಕ್ಕಪಕ್ಕದವ್ರು ಯಾರು ಸಹಾಯಕ್ಕೆ ಬರ್ಲಿಲ್ವಾ?
ಯಾರು ಬರ್ಲಿಲ್ಲ ಸರ್. ಆಮೇಲೆ ಎಲ್ಲ ಆದ್ಮೇಲೆ ಬಂದ್ರು ಸರ್. ಒಳಗಡೆ ಹೋಗಿ ಒಳಗಡೆ ಹೋಗಿ ಅಂತ ತಳ್ತಾ ಇದ್ದಾರೆ.
ಎಷ್ಟ್ ಜನ ಇದ್ರಮ್ಮ?
ಒಂದು 100 ಜನ.
ನೋಡಿ, ಹಲ್ಲೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮತ್ತೊಂದು ಅಷ್ಟು ಅಪ್ಡೇಟ್ಸ್ ಲಭ್ಯವಾಗ್ತಾ ಇದೆ. ಮನೆ ಮುಂದೆ ಆಟೋ ನಿಲ್ಲಿಸಿದ್ದಕ್ಕೆ ಹಲ್ಲೆ ಮಾಡಿದ್ದಾರೆ. ಹಲ್ಲೆ ಮಾಡಿದವರು ಯಾರು ಅನ್ನೋದು ನನಗೆ ಗೊತ್ತೇ ಇಲ್ಲ. 40ರಿಂದ 50 ಜನ ಬಂದು ಹಲ್ಲೆ ಮಾಡಿದ್ದಾರೆ. ರಿಪಬ್ಲಿಕ್ ಕನ್ನಡಗೆ ಗಾಯಾಳು ಸುಕುಮಾರ್ ಹೇಳಿಕೆ ಕೊಟ್ಟಿದ್ದಾರೆ. ಮನೆ ಮೇಲೆ ರಾಮನ ಬಾವುಟ ಹಾರಿಸಿದ್ದಕ್ಕೆ ಹಲ್ಲೆ ಮಾಡಿರುವ ಶಂಕೆ ಈಗ ವ್ಯಕ್ತವಾಗ್ತಾ ಇದೆಯಂತೆ. ಈ ಪ್ರಕರಣದಲ್ಲಿ ಹೀಗೆ ಮಾಡಿರಬಹುದು ಅನ್ನೋ ಅನುಮಾನವನ್ನ ಸ್ವತಃ ಹಲ್ಲೆಗೊಳಗಾಗಿರುವ ಸುಕುಮಾರ್ ಇಂಥದ್ದೊಂದು ವಿಚಾರವನ್ನ ಪ್ರಸ್ತಾಪ ಮಾಡ್ತಿದ್ದಾರೆ. ರಿಪಬ್ಲಿಕ್ ಕನ್ನಡ ಜೊತೆ ಗಾಯಾಳು ಸುಕುಮಾರ್ ಮಾತನಾಡಿದ್ದಾರೆ.
ರಾಮ ಪ್ರಾಣ ಪ್ರತಿಷ್ಠಾಪನೆ ದಿನ ಮೇಲ್ಗಡೆ ಬಾವುಟ ಆರಿಸಿದೀನಿ ದೊಡ್ಡದು. ನಾನು ಸ್ವಲ್ಪ ರಾಮ ಹಿಂದೂ ಬಿಜೆಪಿ ಅಂದ್ರೆ ಸ್ವಲ್ಪ ಇದು, ಅದಕ್ಕೆ ದೊಡ್ಡ ಬಾವುಟನೇ ಆರಿಸಿದೀನಿ, ತೆಗ್ದಿಲ್ಲ ನಾನು. ಅದು ಇರ್ಬೋದು, ಒಂದು ಕಾರಣ ಇರಬಹುದು ಅಂತ ನನಗೆ ಅನ್ನಿಸ್ತಾ ಇದೆ. ಇದೆ, ನಾನು ತೆಗೆಯೋದಿಲ್ಲ, ಅದು ತೆಗೆಯೋದಿಲ್ಲ. ಇರ್ಬಹುದು. ಸುಮ್ಮನೆ ಅಷ್ಟು ಜನ ನುಗ್ಗುವಂತ ಅವಶ್ಯಕತೆ ಏನಿದೆ? ಒಂದು ಆಟೋ, ಸಣ್ಣ ಆಟೋ ಎತ್ತು ಅನ್ನೋ ಒಂದು ವಿಷಯಕ್ಕೆ ಅಷ್ಟು ಜನ ನುಗ್ಗಿ ಹೊಡಿಬೇಕಾದ ಅವಶ್ಯಕತೆ ಏನಿಲ್ವಲ್ಲ. ಅದೇ ರಾಮ ಪ್ರಾಣ ಪ್ರತಿಷ್ಠಾಪನೆ ಆಯ್ತಲ್ಲ ಅಯೋಧ್ಯೆನಲ್ಲಿ ಅವತ್ತು.